ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಯೂಸ್ಫುಲ್ ಆಗುವಂಥ ಒಂದು fruit ಬಗ್ಗೆ ತೋರಿಸ್ತಾ ಇದ್ದೀನಿ. ಇದು ಹಳ್ಳಿ ಸೈಡು ತುಂಬ ಸಿಗ್ತವೆ, ಹಾಗೆ ಕಾಡುಗಳಲ್ಲೂ ಕೂಡ ಸಿಗ್ತವೆ. ಇದು ಉತ್ತರ ಕರ್ನಾಟಕದ ಸೈಡು ಯಥೇಚ್ಛವಾಗಿ ಸಿಗುತ್ತೆ. ಅಂದರೆ ಮಳೆ ಯಾವ ಕಡೆ ಕಮ್ಮಿ ಆಗುತ್ತಲ್ಲ ಆ ಒಂದು ಪ್ರದೇಶದಲ್ಲಿ ಈ ಒಂದು fruit ಬೆಳೆಯುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನಾನು ತೋರಿಸ್ತಕ್ಕಂಥ ಒಂದು fruit ಬಂದುಬಿಟ್ಟು ಗಿಡದಲ್ಲೇ ನೇರವಾಗಿ ತೆಗೆದಿರ್ತಕ್ಕಂಥ ಒಂದು ಫೋಟೋ ಇದು. ತುಂಬ ಯೂಸ್ಫುಲ್ ಆಗೋವಂಥದ್ದು. ಎಷ್ಟೊಂದು ಕಾಯಿಲೆಗಳಿಗೆ ಇದೊಂದೇ ಕಾಯಿ ಅಂದರೆ ಹಣ್ಣು ಮನೆ ಮದ್ದು ಅಂತೇಳಿ ಹೇಳ್ತಾರೆ. ನಾವು ಅಪ್ಪಾಜಿ ಊರಿಗೆ ಹೋದಾಗ ದೇವಸ್ಥಾನ ಸೈಡ್ ಹೋಗ್ತಾ ಇದ್ವಿ, ಅಮ್ಮ, ನಾನು ಮತ್ತು ನನ್ನ ಮಕ್ಕಳು ಎಲ್ಲರೂ. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಒಂದು ಮರ ತುಂಬ ವರ್ಷಗಳ ಹಳೇ ಮರ, ಅಂದರೆ ದೇವರ ಮರ ಅಂತಲೇ ನಾವು ಪೂಜಿಸ್ತೀವಿ ಇದನ್ನು. ನಮ್ಮ ತಂದೆ ಊರಿನ ಗ್ರಾಮದವರೆಲ್ಲರೂ ಕೂಡ ಇಲ್ಲಿ ಉದ್ಭವ ಆಗಿರ್ತಕ್ಕಂಥ ಚೌಡೇಶ್ವರಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಪಕ್ಕದಲ್ಲಿಯೇ ಇದು ತುಂಬ ಬೃಹದಾಕಾರವಾಗಿರ್ತಕ್ಕಂಥ ಒಂದು ಬೇವಿನ ಮರ ಇದೆ. ಅದು ಯಾವ ವರ್ಷ ಇದು ಇಲ್ಲಿ ಸೃಷ್ಟಿ ಆಯಿತು ಅನ್ನೋದು ಯಾರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಬಟ್ ತುಂಬ ವರ್ಷಗಳಿಂದ ನಮ್ಮ ತಾತರ ಕಾಲದಿಂದನೂ ಕೂಡ ಇದೆ ಅಂತ ಹೇಳ್ತಾರೆ. ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಬರ್ತಾ ಇರಬೇಕಾದ್ರೆ ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದು ಇಂಗಲಾರದ ಹಣ್ಣು ಅಂತ. ಇದಕ್ಕೆ ಯಾಕೆ ಈ ಹೆಸರು ಕರೀತಾರಂದರೆ, ಕೆಲವೊಂದು ದೇಹದಲ್ಲಿ ಗಂಟುಗಳಿರ್ತಾವಲ್ವ, ಇಂಗಿ ಹೋಗದೇ ಇರ್ತಕ್ಕಂಥ ಗಂಟುಗಳನ್ನು ಕೂಡ ನಿವಾರಿಸೋ ಒಂದು ಶಕ್ತಿ ಈ ಹಣ್ಣಿಗಿದೆ ಅಂತ ಹೇಳ್ತಾರೆ. ಇಲ್ಲಿ ನಾನು ಸಿಪ್ಪೆ ತೆಗಿತಾ ಇದ್ದೀನಿ. ಒಳಗಡೆ ಸಿಪ್ಪೆ ತೆಗೆದ್ರೆ ಈ ರೀತಿಯಾಗಿ ಹಣ್ಣು ಒಂಥರ ಹುಣಸೆ ಹಣ್ಣು ನೋಡಿರ್ಬೋದು ಸಾಮಾನ್ಯವಾಗಿ ಜನರೆಲ್ಲರೂ ಕೂಡ. ಅದೇ ರೀತಿಯಾಗಿ ಬ್ರೌನ್ ಕಲರ್ಗೆ ಜಿಗುಟು ಜಿಗುಟಾಗಿರುತ್ತೆ ನೋಡಿ. ಇಲ್ಲಿ ತೆಗಿತಾ ಇದ್ದೀನಿ. ಹುಣಸೆ ಹಣ್ಣು ಯಾವ ರೀತಿಯಾಗಿರುತ್ತಲ್ವ ಅಂದರೆ ನೋಡೋದಕ್ಕೆ ಅದರ ಟೇಸ್ಟು ಚೇಂಜ್ ಇರುತ್ತೆ. ಇದು ಒಗರು ಅಂತಲೂ ಹೇಳೋಕ್ಕಾಗಲ್ಲ, ಕಹಿ ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿ ಇರುತ್ತೆ. ನಾನು ಸ್ವಲ್ಪ ಇಲ್ಲಿ ತೊಗೊಂಡಿದ್ದೀನಿ ನೋಡಿ, ಜೋಳದ ಕಾಳದಷ್ಟು ತೊಗೊಂಡಿದ್ದೀನಿ. ಇಷ್ಟು ಈಗ ಚಿಕ್ಕ ಮಕ್ಕಳಿಗಾದರೆ ಇಷ್ಟು ಕೊಟ್ಟರೆ ಸಾಕಾಗುತ್ತೆ. ದೊಡ್ಡವರು ಸ್ವಲ್ಪ ಅವರೆಕಾಳಷ್ಟು ಒಂದು ಪ್ರಮಾಣದಲ್ಲಿ ತೊಗೊಂಡ್ರೂ ನಡೆಯುತ್ತೆ. ಇಷ್ಟು ತೊಗೊಂಡಾದ ನಂತರ ಇದರ ಎರಡರಷ್ಟು, ಅಂದರೆ ನಾವು ಯಾವ ಸೈಜಲ್ಲಿ ಯಾವ ಅಳತೆಯಲ್ಲಿ ತೊಗೊಂಡಿರ್ತೀವಲ್ಲ ಈ ಇಂಗಲಾರದ ಹಣ್ಣನ್ನು, ಅದರ ಎರಡು ಪಟ್ಟು ನಾವು ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲವನ್ನು ಸೇರಿಸ್ಬಿಟ್ಟು ತಿಂತಾ ಬಂದರೆ ಎಷ್ಟೊಂದು ನಮ್ಮ ದೇಹದಲ್ಲಿರ್ತಕ್ಕಂಥ ನ್ಯೂನತೆಗಳು, ಕೊರತೆಗಳು ಇಂಗಿ ಹೋಗ್ತವೆ ಅಂತ ಹೇಳ್ತಾರೆ ನಮ್ಮ ಊರಲ್ಲಿ. ಸೊ ಇದ್ರ ಬೆನಿಫಿಟ್ ಅವರು ಜನರಲಾಗಿ ಹೇಳ್ತಾ ಇದ್ರು. ನಮಗೆ ಚಿಕ್ಕವರಿದ್ದಾಗ ಅಷ್ಟೊಂದು ಇದ್ರ ಬಗ್ಗೆ ಮಾಹಿತಿ ನಾವು ಸೀರಿಯಸ್ಸಾಗಿ ತೊಗೊಳ್ತಾ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಆದ್ರೂ ನಾವು ನಮ್ಮ ಅಪ್ಪಾಜಿನ ಕೇಳಿದ್ವಿ, ನೀವು ಕೆಲವೊಂದು ಫ್ರೂಟ್ಗಳನ್ನೆಲ್ಲ ತೋರಿಸ್ತಾ ಇದ್ರಿ, ಇಲ್ಲಿ ಬೇಲಿ ಸೈಡೆಲ್ಲ ಬೆಳೆದಿರ್ತಾ ಇತ್ತು. ಅಂದರೆ ಇದು ಎಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾದ್ರೆ ಎಲ್ಲಿ ಕಾಣ್ತಿತ್ತಲ್ಲ ಆ ಪ್ಲೇಸ್ ನನಗೆ ನೆನಪಿತ್ತು. ಆಮೇಲೆ ನಾವು ಪಕ್ಕದೂರಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲೂ ಕೂಡ ರೋಡಲ್ಲಿ ತುಂಬ ಗಿಡಗಳಿರ್ತಾ ಇದ್ವು. ಆವಾಗ ಇವನ್ನ ನಾವು ಸುಮ್ಮನೆ ಆಟ ಆಡ್ಲಿಕ್ಕೆ ತೊಗೊಳ್ತಾ ಇದ್ವಿ, ಬಾಲ್ ಥರ ಅಥವಾ ಏನೋ ಹಿಂಗೆ ಕ್ಯಾಚ್ ಆಡಲಿಕ್ಕೆ ಅಂತ ತೊಗೊತಾ ಇದ್ವಿ ಅಷ್ಟೇ. ಇದರ ಒಂದು ಇಂಪಾರ್ಟೆನ್ಸ್ ಕೇಳಿಬಿಟ್ಟು ನಮಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಒಂದು ಕಾಯಿಲೆಗೆ ಅಂತಲ್ಲ, ಈಗ ಉದಾಹರಣೆಗೆ ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇರಲ್ಲಲ್ವ, ಅವರಿಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾವು ಕೊಡ್ತಾ ಬಂದರೆ ಮಕ್ಕಳು ಜೀರ್ಣಶಕ್ತಿ ಒಂದು ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮಧುಮೇಹಿಗಳಿಗೆ, ಆಮೇಲೆ ದೇಹದಲ್ಲಿ ಬೇರೆ ಬೇರೆ ಸಣ್ಣ ಸಣ್ಣ ಗಂಟುಗಳ ಥರ ಒಂಥರ ಗುಳ್ಳೆಗಳ ಥರ ಆಗಿರುತ್ತೆ, ಸೊ ಅವುಗಳನ್ನು ಕೂಡ ಇದು ಕ್ಯೂರ್ ಮಾಡುತ್ತೆ. ಆಮೇಲೆ ಹರಣಿ ಅಂತ ಏನು ಹೇಳ್ತಾರಲ್ಲ, ಸೊ ಹರಣಿ ಅಂತ ಮೇಜರ್ ಸಮಸ್ಯೆಗೂ ಕೂಡ, ಹಾಗೆ ಜಾಂಡೀಸ್ ಬಂದಿರುತ್ತಲ್ಲ ಅಂಥವ್ರಿಗೂ ಕೂಡ ಇದನ್ನು ಔಷಧಿಯಾಗಿ ಬಳಸ್ತಾರೆ ಅಂತ ಹೇಳಿದರು. ಇದರ ಉಪಯೋಗನ ನಾನು ಕೇಳಿದಾಗ ನಮ್ಮ ಅಪ್ಪಾಜಿಗೆ ಎಷ್ಟು ಗೊತ್ತಿತ್ತೋ ಅಷ್ಟನ್ನೇ ಹೇಳ್ತಾ ಹೋದರು ಅವರು. ಜೀರ್ಣಶಕ್ತಿಗೆ ಚೆನ್ನಾಗೆ, ಆಮೇಲೆ ಶುಗರ್ನವ್ರು ತಿನ್ಬೋದು, BP ಇರೋರು ತಿನ್ಬೋದು, ಹಾಗೆ ಹಾವು ಕಚ್ಚಿರುತ್ತಲ್ವ, ವಿಷಜಂತುಗಳೇನಾದರೂ ಕಚ್ಚಿರ್ತಾವಲ್ಲ ಅಂಥವ್ರಿಗೂ ಕೂಡ ಇದನ್ನು ಮನೆಮದ್ದಾಗಿ ಕೊಡ್ತಾಯಿದ್ರು ಹಿಂದಿನ ಕಾಲದಲ್ಲಿ ಅಂತ ಹೇಳಿದರು. ಅದರ ಜೊತೆಗೆ ನನಗೆ ಮತ್ತೆ ಬೇರೆ ಒಂದು ಮಾಹಿತಿಯಲ್ಲಿ ಗೊತ್ತಾದ ಪ್ರಕಾರ ಅಂತಂದರೆ ಜಾಂಡೀಸು ಮತ್ತು ಹರಣಿಯಂತಹ ಕಾಯಿಲೆಗಳಿಗೂ ಕೂಡ ಇದನ್ನು ಕ್ರಮೇಣವಾಗಿ ಒಂದು 48 ಡೇಸ್ ಕಂಟಿನ್ಯೂ ಆಗಿ ಹೇಳಿದ್ನಲ್ಲ ಆವಾಗಲೇ, ಬೆಲ್ಲದ ಜೊತೆ ಇದನ್ನು ತಿಂತಾ ಬಂದರೆ ಅಂಥ ಸಮಸ್ಯೆಗಳು ಕೂಡ ಕರಗಿ ಹೋಗ್ತವೆ ಅಂತ ಹೇಳಿದರು. ಅದರ ಜೊತೆಗೆ ಲೇಡೀಸ್ ಪ್ರಾಬ್ಲಮ್ಸ್ ಏನು ಬರುತ್ತಲ್ಲ, ಸೊ ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೂ ಕೂಡ ಹೇಳಿದರು. ಮತ್ತು ಈಗ ಮಹಿಳೆಯರಿಗೆ ಗರ್ಭಕೋಶಕ್ಕೆ ಸಂಬಂಧಿಸಿದಂಥ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರಲ್ವ, ಸೊ ಅಂಥವರು ಕೂಡ ಇದನ್ನು ಅಟ್ಲೀಸ್ಟ್ ಒಂದು 21 ಡೇಸು ಅಥವಾ ಸಾಧ್ಯ ಆದರೆ ಒಂದು ಮಂತ್ವರೆಗೂ ಕೂಡ ಇದನ್ನು ಬೆಲ್ಲದ ಜೊತೆಗೆ ಸೇವನೆ ಮಾಡ್ತಾ ಬಂದರೆ ಆ ಸಮಸ್ಯೆಗಳು ಕೂಡ ಬಗೆಹರಿತವೆ ಅಂತ ಹೇಳಿದರು ನನಗೆ. ಈ ಒಂದು ಹಣ್ಣಿಂದ ಇದನ್ನು ಕೆಲವರು ಕಾಯಿ ಅಂತಾರೆ, ಇಂಗಳದ ಕಾಯಿ ಅಂತ ಕರೀತಾರೆ, ಹಣ್ಣು ಅಂತಲೂ ಕೂಡ ಕರೀತಾರೆ. ನಮ್ಮ ಹಳ್ಳಿಯ ಸೈಡಲ್ಲಿ ಸಿಗ್ತಕ್ಕಂಥ ಇಂಥ ವಸ್ತುಗಳಿಂದ, ಇಂಥ ಗಿಡಮೂಲಿಕೆಗಳಿಂದ ಎಷ್ಟೆಲ್ಲ ರೋಗಗಳ ಒಂದು ನಿರ್ಮೂಲನೆ ಮಾಡ್ಬೋದು ಅನ್ನೋದು ನಮಗೆ ಇತ್ತೀಚೆಗೆ ನಾವೆಲ್ಲ ದೊಡ್ಡವರಾದ ನಂತರನೇ ಗೊತ್ತಾಗ್ತಾ ಇರೋದು. ನಮ್ಮ ಸುತ್ತಮುತ್ತಲು ಎಷ್ಟೊಂದು ಗಿಡಗಳಿರ್ತವೆ, ಅದ್ರ ಯೂಸಸ್ ಏನಂತ ಖಂಡಿತವಾಗ್ಲೂ ಗೊತ್ತೇ ಇರಲ್ಲ ನಮಗೆ. ತಿಳ್ಕೊಂಡಾಗ ಆಶ್ಚರ್ಯ ಆಗುತ್ತೆ. ನಮ್ಮ ಅಕ್ಕಪಕ್ಕದ ಬದಿಗಳಲ್ಲೇ ಕೂಡ, ರಸ್ತೆ ಬದಿಯಲ್ಲಿರ್ಬೋದು, ಮನೆ ಬದಿಯಲ್ಲಿರ್ಬೋದು, ಎಷ್ಟೊಂದು ಗಿಡಮೂಲಿಕೆಗಳ ಒಂದು ಗಿಡ ಆಗರನೇ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ನಮ್ಮೂರುಗಳಲ್ಲಿ, ಈಗ ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆ ನಮ್ಮೂರು ಸಿಗ್ತಕ್ಕಂಥ ಕೆಲವೊಂದು ಗಿಡಮೂಲಿಕೆಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಕೆಲವೊಂದು ತೋಟಗಳಲ್ಲಿರ್ಬೋದು, ಆಮೇಲೆ ಕಣ ಅಂತ ಏನು ಹಳ್ಳಿಗಳಲ್ಲಿ ಒಕ್ಕಲು ಮಾಡಲಿಕ್ಕೆ ಬಳಸ್ತಾ ಇರ್ತಲ್ಲ, ಆ ಒಂದು ಪ್ರದೇಶದಲ್ಲೂ ಕೂಡ ಬೇಲಿ ಸೈಡೇ ಎಷ್ಟೊಂದು ಗಿಡಗಳು ಬೆಳೆದಿರ್ತವೆ. ಅದ್ರ ಯೂಸಸ್ಗಳನ್ನ ಈಗ ಅಜ್ಜಿ ತಾತಗಳೆಲ್ಲ ಇರ್ತಾರಲ್ಲ, ಅವ್ರು ಹೇಳ್ತಿರ್ತಾರೆ, ಇದನ್ನು ನಾವು ಇಂಥದಕ್ಕೆ ಬಳಸ್ತಾ ಇದ್ವಿ, ಈ ಗಿಡನ ಇಂಥದಕ್ಕೆ ಬಳಸ್ತಾ ಇದ್ವಿ ಅಂತ ಹೇಳಿದಾಗ ನಾವು ನೀಟಾಗಿ ಕೇಳಿದರೆ ನೆಕ್ಸ್ಟು ಯಾವುದಾದ್ರೂ ಒಂದು ಕೆಲವೊಂದು ನಿಯರೆಸ್ಟ್ ಅದಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು ಬಂದಾಗ ಮನೆ ಮದ್ದಾಗೆ ಎಷ್ಟೋ ಒಂದು ನಮಗೆ ಯೂಸಸ್ ಆಗುತ್ತೆ ಅಂತ ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಾ ಇರೋದು. ನೋಡಿ ಇಂಗಳದ ಕಾಯಿ ಹೆಂಗಿದೆ ಅಂತೇಳಿ. ಇದನ್ನು ತುಂಬ ಜನ ನೋಡಿದರೋ ಇಲ್ವೋ ಗೊತ್ತಿಲ್ಲ, ಸೊ ನೋಡದೇ ಇದ್ದರೆ ಇಲ್ಲಿ ನೋಡ್ಬೋದು ನೀವು. ಇದು ಆಲ್ರೆಡಿ ಫುಲ್ಲು ಹಣ್ಣಾಗಿ ಒಣಗಿರೋದಿದು, ಆದರೂ ಕೂಡ ಒಳಗಡೆ ಅದು ಜಿಗುಟಿನ ಅಂಶ ಹಾಗೇ ಇದೆ.
ಯಥಾಸ್ಥಿತಿ ಎಲ್ಲ ಕಾಯಿಗಳ ಥರ ಇದು ಕಾಯಿ ಇದ್ದಾಗ ಗ್ರೀನಿಶೇ ಇರುತ್ತೆ. ಕಂಪ್ಲೀಟಾಗಿ ಮಾಗಿ ಹಣ್ಣಾದಮೇಲೆ ಇದು ಡ್ರೈ ಆಗಿದೆ ಮೇಲಿನ ಸಿಪ್ಪೆ ಆಲ್ರೆಡಿ. ಆದರೂ ಕೂಡ ಹುಣಸೆಹಣ್ಣು ಯಾವ ರೀತಿ ಜಿಗುಟು ಜಿಗುಟು ಇರುತ್ತಲ್ಲ, ಸೊ ಅದೇ ರೀತಿಯಾಗಿದೆ ಇದು ಜಿಗುಟು ಜಿಗುಟಾಗಿ. ಇದನ್ನು ಡೈಲಿ ತಿನ್ನೋಕ್ಕಾಗದೇ ಇರೋರು ಕೆಲವರು ಈ ಹಣ್ಣು ಮನೇಲಿದ್ದರೆ ಜಾದೂನೇ ಮಾಡುತ್ತೆ ಅಂತ ಹೇಳ್ತಾರೆ. ಹೇಗಪ್ಪ ಅಂತಂದರೆ, ಈಗ ಚಿಕ್ಕ ಮಕ್ಕಳಿಗೆಲ್ಲ ಜ್ವರ ಬರೋದು, ಪದೇ ಪದೇ ಶೀತ ಕೆಮ್ಮು ಆಗೋದೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸ್ತಿರ್ತೀವಿ, ಎದುರಿಸ್ತಾನೂ ಇರ್ತೀವಿ. ಸೊ ಅಂಥ ಟೈಮಲ್ಲಿ ಏನು ಮಾಡ್ಬೋದು ಅಂತಂದರೆ, ಉಪ್ಪಿನ ಜಾರಿ ಇರುತ್ತಲ್ವ ಮನೆಯಲ್ಲಿ, ಆ ಒಂದು ಜಾರಿಯಲ್ಲಿ ಈ ಹಣ್ಣನ್ನು ಸಿಪ್ಪೆ ತೆಗೆದು ಉಪ್ಪಿನ ಜೊತೆ ಇಡೋದ್ರಿಂದ ಆ ಉಪ್ಪು ಅದರ ಅಂಶಗಳನ್ನೆಲ್ಲ ಹೀರ್ಕೊಳ್ಳುತ್ತಂತೆ. ಸೊ ಅದನ್ನು ನಾವು ಅಡುಗೆಗೆ ಬಳಸ್ತಾ ಬಂದಾಗ ಔಷಧಿ ಗುಣಗಳು ಎಲ್ಲ ಅಡುಗೆ ಪದಾರ್ಥದಲ್ಲೂ ಕೂಡ ಸೇರಿಕೊಳ್ಳುತ್ತೆ ಅಂತ ಹೇಳ್ತಾರೆ. ನೋಡಿ, ಎಷ್ಟೊಂದು ಗಿಡಗಳಿತ್ತು ಅಂದರೆ ನನಗೆ ನೆನಪಾಯಿತು. ನಮ್ಮ ಅಪ್ಪಾಜಿ ಕೇಳಿದೆ ನಾನು, ಅಪ್ಪಾಜಿ ಅದು ಇಂಗ್ಲಾರ್ದ ಹಣ್ಣು ಅಂತೇಳಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪಕ್ಕದ ರೋಡಲ್ಲೆಲ್ಲ ತುಂಬ ಇತ್ತಲ್ಲ, ಈಗಲೂ ಇದೆಯಾ ಅಂತ ಕೇಳಿದಾಗ ನನಗೆ ಅಪ್ಪಾಜಿ ಕರ್ಕೊಂಡು ಹೋಗಿದ್ರು. ಚಿಕ್ಕ ಚಿಕ್ಕ ಸಸ್ಯಗಳಿಂದ ದೊಡ್ಡ ದೊಡ್ಡದು ಮರದವರೆಗೂ ಬೆಳೆದಿತ್ತು ಎಷ್ಟೊಂದು. ಅದು ಅದೇ ಜಾಗದಲ್ಲಿ ನಮ್ಮೂರಲ್ಲಿ ಒಂದು ಪ್ಲೇಸ್ ಇದೆ, ದೇವಸ್ಥಾನಕ್ಕೆ ಹೋಗೋ ದಾರಿ. ಸೊ ಆ ಪ್ಲೇಸಲ್ಲಿ ಪ್ರತಿ ವರ್ಷವೂ ಬೀಜ ಪ್ರಸರಣೆ ಆಗೋದ್ರಿಂದ ಏನೋ ಗೊತ್ತಿಲ್ಲ, ಎಷ್ಟೊಂದು ಗಿಡಗಳು ಬಿಟ್ಟಿರುತ್ತೆ. ಸೊ ಯಾರಿಗೆಲ್ಲ ಬೇಕು ಅನಿಸುತ್ತಲ್ಲ, ಸೊ ಅಲ್ಲಿ ಯೂಸ್ ಮಾಡ್ಕೋಬೋದು ಈ ಹಣ್ಣು ಬೇಕಾದರೆ ಅಂತ ಅಂದ್ಕೊಳ್ತೀನಿ. ಹೊರಗಡೆ ಕೆಲವೊಂದು ಕಾಸ್ಟ್ಲಿ ಅಂತ ಹೇಳ್ತಾರೆ ಈ ಹಣ್ಣನ್ನು. ತುಂಬ ಗಿಡಗಳಿತ್ತು ನೋಡಿ, ಚಿಕ್ಕ ಗಿಡದಿಂದ ಹಿಡಿದು ದೊಡ್ಡ ದೊಡ್ಡ ಮರದವರೆಗೂ ಬೆಳೆದಿತ್ತು. ಆದರೆ ನಾನು ಹೋಗಿದ್ದು ಟೈಮ್ ಹೆಂಗಿತ್ತು ಅಂದರೆ, ಇದು ಅನ್ ಸೀಸನ್, ಹೂ ಬಿಡ್ತಾ ಇತ್ತು. ಅದ್ರ ಜೊತೆಗೆ ಯಾವಾಗೋ ಹಣ್ಣಾಗಿರೋವು ಒಂದು 8 ಕಾಯಿ ಸಿಕ್ಕವು ನನಗೆ. ಅವನ್ನ ತೊಗೊಂಡು ಬಂದೆ ನಾನು. ಇದನ್ನು ನಾನು ಗಿಡನ ನನಗೆ ಅಪ್ಪಾಜಿ ಕರ್ಕೊಂಡೋಗಿ ಪರಿಚಯ ಮಾಡಿದ್ದಲ್ಲ. ಸೊ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳೆಲ್ಲ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತಾಯಿದ್ವಿ. ಆವಾಗ ಇದು ರಸ್ತೆ ಬದಿಯಲ್ಲಿ ತುಂಬ ಗಿಡಗಳಿದ್ವು. ಏನಿದು fruit ಈ ಥರ ಬಿಟ್ಟಿದೆ ಅಂತೇಳಿ ಕೇಳಿದಾಗ ನಮ್ಮ ಅಣ್ಣವ್ರು ಹೇಳ್ತಾಯಿದ್ರು, ಇಂಗ್ಲಾರ್ದ ಹಣ್ಣಿದು, ಅಂದರೆ ಮನುಷ್ಯರಿಗೆ ಔಷಧಿ ಕೊಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ಆ ದನ ಕರುಗಳಿಗೆ ಬಳಸ್ತಾರೆ ಅಂತ ಹೇಳಿದರು ನಮ್ಮ ಅಣ್ಣಂದ್ರೆಲ್ಲ. ಅದನ್ನು ನೆಕ್ಸ್ಟ್ ನಾನು ಇತ್ತೀಚಿನ ದಿನಗಳಲ್ಲಿ ಯಾರೋ ಹೇಳಿದ್ದನ್ನು ಕೇಳಿಬಿಟ್ಟು ಇದನ್ನು ಇಲ್ಲ ಈ ರೀತಿಯಾಗಿ ಯೂಸ್ ಮಾಡ್ತಾರಂತೆ, ನನಗೆ ಅಲ್ಲಿ ಕರ್ಕೊಂಡೋಗಿ ಅಂದಾಗ ನಮ್ಮ ಅಪ್ಪಾಜಿ ಕರ್ಕೊಂಡು ಹೋದರು ನನಗೆ. ಇನ್ನೂ ತುಂಬ ಸುಮಾರು ಗಿಡಗಳಿತ್ತು. ಇನ್ನೊಂದು 1 ಮಂತ್ ಮತ್ತು 2 ಮಂತ್ ಆದರೆ ಇದು ಇಷ್ಟು ಗಿಡದಲ್ಲೂ ಕೂಡ ಹೇರಳವಾಗಿ ಕಾಯಿಗಳು ಬಿಡುತ್ತೆ ಅಂತ ಹೇಳಿದರು. ಸೊ ಇದ್ರದ್ದು ಉಪಯೋಗ ಕೇಳಿ ನನಗೆ ಖುಷಿ ಆಯಿತು. ಇಲ್ಲಿ ಕಾಣ್ತಾ ಇರೋದು ನಾವು ಇದಕ್ಕೆ ದಬ್ದಳ್ಳಿ ಹಣ್ಣದ ಆಡೋ ಭಾಷೆಯಲ್ಲಿ ಅಂತಿದ್ವಿ, ಅಂದರೆ ಪಾಪಸ್ಕಳ್ಳಿ ಅಂತ ಹೇಳಿ ಕರಿತೀವಲ್ಲ, ಸೊ ಅದು ಕೂಡ ತುಂಬ ಇತ್ತು. ಇದರಲ್ಲೂ ಹಣ್ಣು ಬಿಡುತ್ತೆ. ಆ ಹಣ್ಣನ್ನು ಕೂಡ ನಾವು ಚಿಕ್ಕವರಿದ್ದಾಗೆಲ್ಲ ಹಿಂಗೆ ಆಟ ಆಡ್ಕೊತ ಹೋದಾಗ ಹುಷಾರಾಗಿ ಕಿತ್ಕೊಂಡು ತಿಂತಾಯಿದ್ವಿ. ಕಲರ್ ಬಂದುಬಿಟ್ಟು ಅದು ನೋಡೋದಕ್ಕೆ ಡ್ರ್ಯಾಗನ್ ಫ್ರೂಟ್ ಥರನೇ ಇರುತ್ತೆ, ಬಟ್ ಅದು ಒಳಗಡೆ ಆ ರೀತಿಯಾಗಿ ಹಣ್ಣಿರಲ್ಲ, ಲಿಕ್ವಿಡ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನೋಡಿ, ಮರದವರೆಗೂ ಬೆಳೆದಿರುತ್ತೆ ಅಂತ ಹೇಳಿದ್ನಲ್ಲ, ಇದು ದೊಡ್ಡದಾಗಿರೋ ಮರ, ಇದು ಇಂಗಲಾರದ ಹಣ್ಣಿನ ಮರ. ಇದು ತುಂಬ ಗಿಡಗಳು ಬೆಳೆದಿದ್ವು. ಸೊ ಇದು ಆ ಪ್ಲೇಸಲ್ಲಿ ವರ್ಷನೂ ಕೂಡ ಬೆಳೆದಿರುತ್ತೆ ಇದು, ಯಾಕಂದರೆ ಬೀಜ ಪ್ರಸರಣೆ ಆಗಿರುತ್ತಲ್ವ, ಹಾಗಾಗಿ ಪ್ರತಿ ವರ್ಷವೂ ಕೂಡ ಅದೇ ಪ್ಲೇಸಲ್ಲಿ ಹೊಸ ಹೊಸ ಗಿಡಗಳು ಉಟ್ಕೊಳ್ತಾನೆ ಇರ್ತವೆ. ಗಿಡದಲ್ಲಿ ಕೆಲವೊಂದು ನಾನು ಆವಾಗಲೇ ಹೇಳ್ದಂಗೆ ಅಲ್ಲೊಂದು ಇಲ್ಲೊಂದು ನನಗೆ ಕಾಯಿಗಳು ಸಿಕ್ಕುವು. ಇನ್ನು ಸ್ವಲ್ಪ ದಿನ ಹೋದರೆ ಅದು ಎಲ್ಲ ಕಂಪ್ಲೀಟ್ ಹೋಲ್ ಮರನೂ ಕೂಡ ಹೂ ಬಿಟ್ಟಿತ್ತು. ಸೊ ಅಷ್ಟು ಕೂಡ ಕಾಯಿಗಳು ಸಿಗ್ಬೋದು ಅಂತ ಅಂದ್ಕೊಂಡೆ ನಾನು. ಸುಮಾರು ಹೂವು ಗಿಡದಲ್ಲೆಲ್ಲ ಹೂಗಳೇ ಬಿಟ್ಟಿತ್ತು. ಅದರಲ್ಲೂ ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಮಾತ್ರ ಹೂವಿರಲಿಲ್ಲ. ನೋಡಿ, ನ್ಯಾಚುರಲಾಗಿ ಕಾಯಿಗಳು ಕೆಲವೊಂದು ಕೈಗೆ ಎಟ್ಕೋ ಥರನೇ ಇದ್ವು, ಇನ್ನು ಕೆಲವು ಮೇಲ್ಗಡೆ ಇದ್ವು. ಅನ್ ಸೀಸನ್ ಆಗಿದ್ದರಿಂದ ಸ್ವಲ್ಪ ಮಾತ್ರ ಸಿಕ್ತು ನನಗೆ. ಈ ರೀತಿಯಾಗಿದೆ ಇದು. ಮೇಲ್ಗಡೆ ತೊಗಟೆ ಬಂದುಬಿಟ್ಟು ಸ್ವಲ್ಪ ಗಟ್ಟಿ ಇರುತ್ತೆ. ಇನ್ನಿದು ಒಣಗೋಗ್ಬಿಟ್ಟಿದೆ, ಡ್ರೈ ಆಗಿದೆ ಅಂತ ಅಂದ್ಕೊಂಡು ನಾವು ಓಪನ್ ಮಾಡಿದ್ರೆ ಅದ್ರ ಒಳಗಡೆ ಹಸಿ ಅಂಶ ಜಿಗುಟು ಜಿಗುಟಾಗಿ ಹಾಗೇ ಇರುತ್ತೆ ಅದು. ಈ ಕಾಯಿಗಳನ್ನು ನಾನು ಸ್ವಲ್ಪ ಜಾಸ್ತಿನೇ ಸಿಕ್ಕೋನೆಲ್ಲ ತೊಗೊಂಡಿದ್ದು ಉದ್ದೇಶ ಏನಂದರೆ, ಸೊ ನಮ್ಮ ಕೆಲವೊಂದು ಫ್ಯಾಮಿಲಿಯಲ್ಲಿ ಕೆಲವರಿಗೆ ಶುಗರ್ಗೆ ಯೂಸ್ ಆಗುತ್ತೆ ಅಂತ, ಇನ್ನು ಕೆಲವರಲ್ಲಿ ಹರಿಣಿ ಪ್ರಾಬ್ಲಮಿಂದ ಏನು ಫೇಸ್ ಮಾಡ್ತಿರಲ್ಲ, ಸೊ ಅವ್ರಿಗೂ ಕೊಡೋಣ ಅಂತ ತೊಗೊಂಡೆ. ಹಾಗೇ ಈಗ ನಮ್ಮ ಲೇಡೀಸ್ಗೆ ಕೆಲವೊಂದು ಸಮಸ್ಯೆಗಳಿರುತ್ತೆ, ಅವಕ್ಕೂ ಕೂಡ ಇನ್ ಕೇಸ್ ಅದು ಬರದೇ ಇದ್ರೂ ಬಾರದೇ ಹಾಗೆ ತಡೆಯುತ್ತೆ ಅಂತ ಹೇಳಿದ್ರಿಂದ ನಾನು ಅದನ್ನು ಯೂಸ್ ಮಾಡ್ಕೊಂಡ್ರಾಯ್ತು. ಸೊ ಯಾರಿಗೆಲ್ಲ ನಮ್ಮದು ನಿಯರೆಸ್ಟು ಅಂದರೆ ನೈಬರ್ಸ್ ಇದ್ದಾರೆ ಅವ್ರಿಗೂ ಕೊಡೋಣ ಅಂತ ಸ್ವಲ್ಪ ತೊಗೊಂಡೆ. ಇಂಗಲಾರದ ಹಣ್ಣು ಅಂತ ಹೇಳಿದಾಗ ನನಗೊಬ್ಬ ತಾತ ಹೇಳಿದರು, ದೇಹದಲ್ಲಿ ಇಂಗಿ ಹೋಗ್ಲಾರ್ದಂತಹ ಯಾವುದಾದ್ರೂ ಗಡ್ಡೆಗಳಿದ್ರೆ ಅದನ್ನು ಇಂಗಿಸೋ ಗುಣ ಇದಕ್ಕಿದೆ ಅಂತ ಅವರು ಆಡು ಭಾಷೆಯಲ್ಲಿ ತುಂಬ ಚೆನ್ನಾಗಿ ಹೇಳಿದರು. ಹಾಗೆ ಸಂಜೀವಿನಿ ಒಂದು fruit ಇದು, ಸಂಜೀವಿನಿ ಕಾಯಿ ಇದು ಅಂತಲೂ ಕೂಡ ಆ ತಾತ ಹೇಳಿದರು. ನೆಕ್ಸ್ಟು ನಾನು ಸಾಧ್ಯ ಆದರೆ ಆ ತಾತನಿಗೆ ನನಗೆ ಫೋಟೋ ತಕ್ಕೊಳ್ಳೋಕ್ಕಾಗಲಿಲ್ಲ, ಸೊ ಅವ್ರದ್ದು ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಹಾಗೆ ಬರ್ತಾ ಇದ್ದಾಗ ಇದು ನೋಡಿ, ಇದನ್ನು ಏನಕ್ಕೆ ಬಳಸ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ ಅಂದರೆ, ಇಸ್ಗಿ ಸೊಪ್ಪು ಅಂತೇಳಿ ಕರೀತಾರೆ ಇದನ್ನು ಆಡು ಭಾಷೆಯಲ್ಲಿ. ನನಗೆ ಬೇರೆ ಔಷಧಿ ಇದರಲ್ಲಿ ಏನಂತಾರಂತ ಗೊತ್ತಿಲ್ಲ. ಇಸ್ಗಿ ಹಣ್ಣು, ಇಸ್ಗಿ ಸೊಪ್ಪು ಅಂತಲೇ ಕರೀತಾರೆ ಇದನ್ನು. ಇದು ನಮ್ಮೂರ ಸೈಡೆಲ್ಲ, ಅಪ್ಪಾಜಿ ಊರ ಸೈಡೆಲ್ಲ ತುಂಬ ಇರುತ್ತೆ. ಇದ್ರ ಎಳೆ ಕುಡಿನ ಏನು ಮಾಡ್ತಾರೆ ಅಂದರೆ, ಕೆಮ್ಮು ಜಾಸ್ತಿಯಾಗಿ ಕಫ ಇರುತ್ತಲ್ವ, ಅಂಥ ಟೈಮಲ್ಲಿ ಈ ಕುಡಿ ಎಳೆ ಚಿಗುರು ಬರುತ್ತಲ್ಲ, ಆ ಚಿಗುರು ಜೊತೆಗೆ ಉಪ್ಪನ್ನು ಸೇರಿಸಿ ಅಗದು ಚೆನ್ನಾಗಿ ಜಗದ್ಬಿಟ್ಟು ನುಂಗೋದ್ರಿಂದ ಕಫನ ಕರಗಿಸುತ್ತೆ ಅಂತ ನಮ್ಮೂರಲ್ಲೆಲ್ಲ ಹೇಳ್ತಾಯಿದ್ರು. ನನಗೆ ಇದು ನಮಗೆ ತಂದೆಯವರು ಹೇಳಿದ್ದಲ್ಲ, ನನ್ನ ಫ್ರೆಂಡ್ ಜೊತೆ ಎಲ್ಲ ಆಟ ಆಡುವಾಗ ಹುಡುಗಿಯರು ಏನು ಮಾಡೋರು, ತುಂಬ ಕೆಮ್ಮಿರೋರು. ನನ್ನ ಫ್ರೆಂಡ್ ಮನೆ ಮುಂದೆನೇ ಈ ಗಿಡಗಳಿದ್ವು, ಅವರು ಎಳೆ ಕುಡಿನ ಕಿತ್ಕೊಳ್ಳೋರು. ಇದರ ಹಣ್ಣು ಕೂಡ ಬಿಡುತ್ತೆ, ಅದು ವೈಟ್ ಕಲರು ಒಂಥರ ಗ್ಲಾಸಿ ಗ್ಲಾಸಿಯಾಗಿರ್ತಾ ಇತ್ತು. ನಾವು ಅದನ್ನು ತೊಗೊಂಡು ಆಟ ಆಡ್ತಾಯಿದ್ವಿ. ಅಂದರೆ ಚಿಕ್ಕವರಿದ್ದಾಗ ಆಡೋದಕ್ಕೆಲ್ಲ ಬಳಸ್ತಾ ಇದ್ವಿ. ಅದ್ರ ಕುಡಿ ಕಿತ್ಕೊಳ್ತಾ ಇದ್ರು. ಏನಕ್ಕೆ ಅಂತ ಕೇಳಿದಾಗ ನನ್ನ ಫ್ರೆಂಡ್ಸ್ ಹೇಳೋರು, ಇದ್ರನ್ನ ನಮ್ಮ ಮನೇಲಿ ಹೇಳಿದ್ದಾರೆ, ಇದ್ರ ಚಿಗುರು ಜೊತೆಗೆ ಉಪ್ಪು ಹಾಕೊಂಡು ತಿಂದರೆ ಕೆಮ್ಮೆಲ್ಲ ಹೋಗುತ್ತಂತೆ ಅಂತ ಹೇಳೋರು. ನಾನು ಹಾಗೇ ಆ ಇಂಗಳದ ಹಣ್ಣು ಮರದ ಹತ್ರ ಹೋಗಿ ಬರ್ಬೇಕಾದ್ರೆ ಈ ಗಿಡ ಕಂಡಾಗ ಅಪ್ಪಾಜಿ ಕೇಳಿದೆ. ಅವರು ಹೌದು ಇದು ಇಸ್ಗಿ ಗಿಡ ಅಂತ ಕರೀತಾರೆ ಅಂತಲೂ ಕೂಡ ಹೇಳಿದರು. ಹಾಗೇ ಬರ್ತಾ ಇದ್ದಾಗ ಇಲ್ಲಿ ನೋಡಿ ಉತ್ತರಾಣಿ ಕಡ್ಡಿ ಇದು. ಇದನ್ನು ದೀಪಾವಳಿಲಿ ಬಳಸ್ತಾರೆ ಅಂತ ಮಾತ್ರ ಗೊತ್ತಿತ್ತು. ಬಟ್ ಇದನ್ನು ಕೂಡ ಕೆಲವೊಂದು ಔಷಧಿ ಒಂದು ಮದ್ದುಗಳಿಗೆ ಬಳಸ್ತಾರೆ ಅಂತ ಅಪ್ಪಾಜಿ ಹೇಳಿದರು. ಈ ಮುಳ್ಳೇನು ಬರುತ್ತಲ್ಲ, ಇದನ್ನು ಕೂಡ ಕೆಲವರು ಕೆಲವೊಂದು ಸಮಸ್ಯೆಗಳಿಗೆ ನೀರಲ್ಲಿ ಕುದಿಸ್ಕೊಂಡು ಎಲೆನ ಕೆಲವೊಂದು ಗಾಯಗಳ ಒಂದು ನಿವಾರಣೆಗೆ ಬಳಸ್ತಾರಂತೆ. ಹಾಗೆ ಈ ಕಡ್ಡಿಯಲ್ಲಿರ್ತಕ್ಕಂಥ ಮುಳ್ಳನ್ನು ಕೂಡ ನೀರಲ್ಲಿ ಕುದಿಸಿ ಕುಡಿಯೋ ಒಂದು ಪ್ರವೃತ್ತಿ ಜನರಲ್ಲಿದೆ ಅಂತಲೂ ಕೂಡ ಹೇಳಿದರು ಅಪ್ಪಾಜಿ. ಏನಕ್ಕೆ ಅಂದರೆ ಕೆಲವೊಂದು ಗಂಟುಗಳಿರ್ಬೋದು, ಅಂದರೆ ಕೆಲವೊಂದು ವ್ಯಾಧಿಗಳನ್ನು ನಿವಾರಿಸುವಂಥ ಶಕ್ತಿ ಈ ಒಂದು ಗಿಡಕ್ಕಿದೆ ಅಂತ ಹೇಳಿದರು. ನಮಗೆಲ್ಲ ಗೊತ್ತಿದ್ದಿದ್ದು ಉತ್ತರಾಣಿ ಕಡ್ಡಿಯನ್ನು ದೀಪಾವಳಿ ಹಬ್ಬದಲ್ಲಿ ಬಳಸ್ತಾರೆ ಅನ್ನೋದು ಮಾತ್ರ ಗೊತ್ತಿತ್ತು. ಅವಾಗ ಹೇಳಿದಾಗ ಎಷ್ಟೊಂದು ಉಪಯೋಗ ಇದೆಯಲ್ಲ ಅಂತ ಅನ್ನಿಸ್ತು ನಮಗೆ. ಸೊ ನೋಡಿದ್ರಲ್ಲ, ಇಂಗಲಾರದ ಹಣ್ಣು, ಆಮೇಲೆ ಇಸ್ಕಿ ಸೊಪ್ಪು, ಇವುಗಳಿಂದೆಲ್ಲ ಎಷ್ಟೊಂದು ಯೂಸಸ್ ಇದೆ ಅನ್ನೋದನ್ನು ಇಲ್ಲಿ ನಾನು ಸಾಧ್ಯ ಆದಷ್ಟು ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.